ಬೇಡ ಸೂರ್ಯ ಅವರೇ, ನನ್ನ ಕೆಣಕ್ಬೇಡಿ.
ನಿನಗೆ?
ಅದೇ ಅದೇ ಪೇಂಟು ಆ ಕಡೆ.
ಇನ್ನೂ ಏನೇ ಸಮಜಾಯಿಷಿ ಕೊಡ್ತೀಯಾ?
ಅಮ್ಮ ಅಮ್ಮ ಅಮ್ಮ, ಹೊಡಿಬೇಡಮ್ಮ, ಅಮ್ಮ ಪ್ಲೀಸ್ ಅಮ್ಮ, ಹೊಡಿಬೇಡಮ್ಮ.
ಶಾಂತಿ, ಬೇಡ ಶಾಂತಿ, ಬೇಡ ಶಾಂತಿ, ಹೆಣ್ಮಗಳ ಮೇಲೆ ಕೈ ಮಾಡಬೇಡ.
ನಮಸ್ಕಾರ ಮಾಡಿದ್ರೆ ಸರ್ವತೀರ್ಥ ಫಲಾವಾಪ್ತೈ ಯಥಾಶಕ್ತಿ.
ಏಯ್ ಕೊಡ್ರು, ಯಾವ ಸತ್ಯ ಹೇಳು?
ವಾಪಸ್ ಹಂಗೂ ಹೋಗ್ತಾನೆ ಆಪೋಸಿಟ್.
ಅಲ್ಲೇನಾ?
ಏನು?
ಏನು?
ಅದನ್ನೇ ಏನು ಅಂತ ಕೇಳಿದೆ.
ನಾನು ಏನು ಅಂದೆ?
ಯಾರು ಹೆಮ್ಮಾರಿ?
ತಾವೇ, ಸಾಕ್ಷಾತ್ ತಾವೇ.
ಬೇಡ ಸೂರ್ಯ ಅವರೇ, ನನ್ನ ಕೆಣಕ್ಬೇಡಿ.
ಕೇಳಕ್ಕೆ ಬೇಕು ಅಂತಾನೆ ಬಂದಿರೋ ಕೇಳಿದ ಸಿಂಹ ನಾನು.
ವಾಪಸ್ ಸೂರ್ಯ, ಇವತ್ತಿಂದ ನೀ ನಿಂತ ಜಾಗ ಕುಸಿಯುತ್ತೆ, ನಿನ್ನ ಮೈ ಮೇಲೆ ಹರಿತಿರೋ ರಕ್ತ ಬೆವರಾಗಿ ಬಸಿಯುತ್ತೆ.
ಇವತ್ತಿಂದ ನೀನ್ ನಿಂತ ಜಾಗ ಕುಸಿಯತ್ತೆ, ನಿನ್ನ ಮೈಯಲ್ಲಿ ಹರಿತಿರೋ ಬೆವರೆಲ್ಲ ಇವತ್ತಿಂದ
ಇವತ್ತಿಂದ ನೀ ನಿಂತ ಜಾಗ ಕುಸಿಯುತ್ತೆ, ನಿನ್ನ ಮೈಯಲ್ಲಿ ಹರಿತಿರೋ ರಕ್ತ ಬೆವರಾಗಿ ಬಸಿಯುತ್ತೆ.
ಇವತ್ತಿಂದ ನೀನ್ ನಿಂತ
ಇಲ್ಲ ನನಗೆ ಏನೋ ನೀನ್ ಕೇಳ್ತಿದ್ಯಾ ಅಂತ ಹೇಳ್ತಿದ್ದೀನಿ. ಅವಳ ಹೆಸರು ಛಾಯಾ.
ಮನೋಜ ಅಸಹ್ಯವಾಗಿ ಹೇಳ್ಬೇಕಲ್ಲ, ಅವಳ ಹೆಸರು ನಾನು ನೆನ್ಸ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ ನನಗೆ. ನೀವು ತುಂಬಾ ಆಕ್ಷನ್.
ಅವಳ ಹೆಸರನ್ನ ನೆನ್ಸ್ಕೊಳ್ಳೋಕು ಇಷ್ಟ ಇಲ್ಲ ನನಗೆ. ಏನೋ ಪಾಪ ನೀನ್ ಕೇಳ್ತಾ ಇದೆಯಲ್ಲ, ಹೇಳ್ತೀನಿ, ಛಾಯಾ.
ಛಾಯಾ ಮಾರ್ತಾಂಡ ಸಂಭೂತಿನಿ, ಅವತ್ತು ತಪ್ಪಿಸ್ಕೊಂಡೋದವಳು ಇವತ್ತರೆಗೂ ಕೈಗೆ ಸಿಕ್ಕಿಲ್ಲ, ದುಡ್ಡು ಬಿಚ್ಚಿಲ್ಲ. ಆಕ್ಷನ್.
ಆ ಛಾಯ ಮಾರ್ತಾಂಡ ಸಂಭೂತಿನಿ ಇವನ್ ಕೈಯಿಂದ ಆವತ್ತು ಇವನ್ ಕೈಯಿಂದ ತಪ್ಪಿಸ್ಕೊಂಡು ಹೋದವಳು ಇದುವರೆಗೂ ಇವನ್ ಕೈಗೆ ಸಿಕ್ಕೇ ಇಲ್ಲ, ದುಡ್ಡನ್ನು ವಾಪಸ್ ಕೊಟ್ಟೇ ಇಲ್ಲ.
ಹೇಳಿ, ಇವನ್ ಕೈ ಸಿಕ್ಕಿಲ್ಲ, ದುಡ್ಡು ಬಿಚ್ಚಿಲ್ಲ.
ಏ ಪಾಂಚಜನ್ಯ ಕಣಲೋ. ಅಪ್ಪ ಅಪ್ಪ, ಇವರಿಬ್ರು ಇದಾರಪ್ಪ, ಇವರಿಬ್ರು ದೊಡ್ಡ ಮೋಸಗಾರರಪ್ಪ.
ಮನೋಜ ಸೂರ್ಯ, ಸುಮ್ ಸುಮ್ನೆ ಮೋಸ್ಕರ ಅಂದ್ರೆ ನಾ ಸುಮ್ಮನೆ ಇರಲ್ಲ ಸೂರ್ಯ. ಏನ್ ನಿಂದ ಅತಿ ಆಯ್ತು?
ಸುಮ್ ಸುಮ್ನೆ ಮೋಸ್ಕರ ಅಂದ್ರೆ ಸರಿ ಇರಲ್ಲ ಸೂರ್ಯ, ನಿಂದು ತುಂಬಾ ಅತಿ ಆಯ್ತು.
ಸೂರ್ಯ, ಸುಮ್ ಸುಮ್ನೆ ಮಾತಾಡಕ್ಕೆ ನಾನೇನ್ ಸೋದೆ ಗುಣಿ ಅಂತ ಅನ್ಕೊಂಡಿದ್ಯಾ? ಏ ವಾಪಸ್ ಅವನ ಹತ್ರ ಹೋಗು, ರಪ್ಪತ್ತ. ಆಕ್ಷನ್.
ಸೋದೆ
ರಿಯಾಕ್ಷನ್.
ಸುಮ್ ಸುಮ್ನೆ ಮಾತಾಡೋದಕ್ಕೆ ನನ್ನೇನ್ ಸೋದೆ ಗುಣಿ ಅನ್ಕೊಂಡಿದ್ದೇನೆ?
ವಾಪಸ್ ಅಪ್ಪ ಹತ್ರ ಬಂದೆ. ಅಪ್ಪ ಅಪ್ಪ ನಂಬೇಡ, ಇವ್ರು ನಂಬಿ ಅಷ್ಟು ದುಡ್ಡು ಕೊಡ್ಬೇಡಪ್ಪ ಅಂತ ನಾನು ಬಡ್ಕೊಂಡೆ, ಕೇಳ್ದ ನೀನು?
ಅಪ್ಪ ಅಪ್ಪ, ನನ್ನ ನಮ್ಮಪ್ಪ, ನಾನು ಹೇಳ್ದೆ ನನಗೆ ಇವ್ರನ್ನ ನಂಬಿ ಅಷ್ಟೊಂದು ದುಡ್ಡು ಕೊಡ್ಬೇಡ ಅಂತ ಹೇಳ್ದೆ, ನಾನು ಮಾತು ಕೇಳ್ದೆ ನೀನು?
ಶಾಂತಿ, ಎಲ್ಲೋ ಏರಿಸ್ಕೊಂಡ್ ಬಂದಿರ್ಬೇಕು ಅನ್ಸುತ್ತೆ. ಅದ್ಯಾವ್ದೋ ಒಂದು ಬ್ರ್ಯಾಂಡು ಹಳೇದ್ನೆಲ್ಲ ಉದುರ್ತಾ ಕೂತಿದೆ.
ಅಯ್ಯೋ,
ಭಾಗ ಒಂದು ನಿಮಗ್ ಗೊತ್ತಿರೋದು, ಭಾಗ ಒಂದು ಅದು ನಿಮಗ್ ಗೊತ್ತಿರೋದು.
ಫೋಟೋದಲ್ಲ.
ಮತ್ತೆ ವಾಪಸ್ ಬಂದು ಇವ್ರ ಕೈ ಸಿಕ್ಕಾಕೊಂಡ್ಲು, ಇವ್ರು ಕೇಳಿದ ದುಡ್ಡನ್ನ ಕೊಟ್ಟು ವಾಪಸ್.
Rohini Manaja, heavy shock shock ಮುಗ್ದೋಯ್ತು ಇಲ್ಲಿಗೆ. ಇಷ್ಟು ದಿನ ಗೌಪ್ಯ ಬಿದ್ದಿದ್ದು ಇಡೀ ಆಡಿಯನ್ಸ್ ಕಾಯ್ತಾ ಇದ್ದಿದ್ದು ಇದಕ್ಕೆ. Heavy shock, heavy shock, heavy shock, shock, heavy shock, heavy shock. ಚಪ್ಪಲ್ ಬಿಡ್ರಿ, ನಿಂತ್ಕೊಳ್ರಿ. ಎಡಗಾಲ್ ಎತ್ತಿಟ್ಟು ಒಳಗೆ ಬನ್ನಿ. ಹಾಳಿ ಇಡಿ ಸರ್, ಕ್ಲೋಸಪ್ ಮಾಡ್ರಿ.
ಛಾಯಮ್ಮ, ನಿನ್ನ ಎಡಗಾಲಿಟ್ಟು ಮನೆ ಒಳಗೆ ಬಾರಮ್ಮ. ಇವತ್ತು ನೀನು ಬರ್ತಿದ್ದಂಗೆ ಈ ಡಿಂಗ್ರಿ ಗುಂಗ್ರಿ ಬಾಳಲ್ಲಿ ಸುನಾಮಿನೇ ಎದ್ದು ಬಿಡ್ಬೇಕು.
ಇವ್ರ ಮುಂದೆ.
ಬನ್ನಿ ಮೇಡಮ್, ಬನ್ನಿ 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 ಬನ್ನಿ, ಇಲ್ಲಿ ಹೋಗ್ಬೇಕು.
ತಮ್ಮ ಸುಪುತ್ರನಿಗೆ ಜೋಡಿಯಾಗಿ ಕೆಲವು ವರ್ಷಗಳ ಕಾಲ ಲಿವಿಂಗ್ ಟುಗೆದರ್ ಎನ್ನುವ ಅಭೂತಪೂರ್ವವಾದ ರಿಲೇಶನ್ಶಿಪ್ ಅನ್ನು ಬೆಳೆಸಿಕೊಂಡು ಅವನನ್ನು ಬಳಸಿಕೊಂಡು
ನಮ್ಮ ಅಪ್ಪನ ದ್ರವ್ಯಗಳಿಂದ ತಾನು ಬೆಳೆದುಕೊಂಡು
ನಮ್ಮಪ್ಪನ ದ್ರವ್ಯಗಳಿಂದ ತಾನೂ ಬೆಳೆದುಕೊಂಡು
ಇವನ ಬಾಳಲ್ಲಿ ಬೆಳದಿಂಗಳ ಬಾಲಿಯಾಗಿ
ಇವನ ಬಾಳಿನಲ್ಲಿ ಬೆಳದಿಂಗಳ ಬಾಲೆಯಾಗಿ ಬಂದು ಹೋಗಿ ಮಾಯವಾದಂತ ಛಾಯಾ.
ಸ್ಟಾಪ್. ಎಲ್ಲರೂ ಫುಲ್ ಟರ್ನ್ ಆ ಕಡೆಗೆ. Heavy shock. Madam, ನೀವಿಬ್ರು ಭಯ ನಡ್ಕ ಶುರುವಾಗೋದು. ಮನೆ ಫುಲ್ ಸ್ಟಾರ್ಟ್ ಆಗಿದೆಯಾ? ರಿಯಾಕ್ಷನ್ ಅದು ಹೇಳಿ ಹೇಳದೆ ಆಟೋಮೆಟಿಕ್ ಬರಬೇಕು. ಕ್ಯಾಮ್ರಾ ಎಲ್ಲರ ಮನೆ ಓಡ್ತಾ ಇರುತ್ತೆ. ಶಾಂತಿ ಮೇಡಮ್ ರಿಯಾಕ್ಷನ್ ಏನಿಲ್ಲ, ಸುಮ್ಮನೆ ನೋಡ್ತಿದ್ದಿದ್ರಿ. ರೆಡಿ, ರಿಯಾಕ್ಷನ್ ಸ್ಟಾಪ್. ಅವನ್ ಕೆನ್ನೆ ಹೋಗ್ತೀರಿ. ನನ್ನಿಂದ ಏನು ಅಪರಾಧ ಆಗಿದೆಯೋ ಕಂದ? ತುಂಬ ಲೂಸ್ ಫ್ರೇಮ್ ಸೈಜ್ ಅಲ್ಲ. ಅಣ್ಣ ರೈಟ್, ಅಣ್ಣ ರೈಟ್, ಅಣ್ಣ ರೈಟ್. ಇನ್ನೊಂದ್ಸರಿ ಟರ್ನ್ ಆಗಿ. ನಿಮ್ಮ ರೈಟ್, ನಿಮ್ಮ ರೈಟ್.
ಪ್ರದೀಪಣ್ಣ, ಪ್ರದೀಪಣ್ಣ,
ಅದು
ನನ್ನಿಂದ ಏನು ಅಪರಾಧ ಆಗಿದೆಯೋ?
ವಾಪಸ್ ಟರ್ನ್ ಈ ಕಡೆಗೆ. ನೀನು ಕೇಳಿದ ಯಾವ ವಸ್ತು ನೀನು ಕೊಟ್ಟಿಲ್ಲ ಹೇಳು ನಾನು.
ನೀನು ಕೇಳಿದ
ಮಾವ,
ಅಪ್ಪ
ಅಣ್ಣ ರೈಟ್ ಹೋಗಿ, ರೈಟ್ ಹೋಗಿ, ರೈಟ್ ಹೋಗಿ, ರೈಟ್ ಹೋಗಿ, ಓವರ್ಲ್ಯಾಪ್ ಮಾಡ್ಕೊಬೇಡಿ.
ಅಪ್ಪ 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 ಅಪ್ಪ, ಬೇಡಪ್ಪ ಅಪ್ಪ, ಅಮ್ಮ ಅಮ್ಮ.
ನಾಚಿಕೆ ಆಗಲ್ವ ನಿನ್ ಜನ್ಮಕ್ಕೆ?
ನಾಚಿಕೆ, ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕೆ.
ಒಡ್ಲಲ್ಲಿ ಇಟ್ಕೊಂಡಿದ್ದವ್ರಿಗೂ ಮೋಸ, ಹೊಡ ಹುಟ್ಟದವ್ರಿಗೂ ಮೋಸ.
ಅಣ್ಣ, ಒಡಲಲ್ಲಿ ಇಟ್ಕೊಂಡಿದ್ದವ್ರು, ಒಡಲ್ ಇಟ್ಕೊಂಡಿದ್ದವ್ರಿಗೂ ಮೋಸ, ಒಡ ಹುಟ್ಟಿದವ್ರಿಗೂ ಮೋಸ.
ಹಾ, ಒಡ್ಲು.
ಸರ್, ಇನ್ನೊಂದ್ಸಲ ಹೇಳಿ ಸರ್.
ಒಡ್ಲು ಅಂತಂದ್ರೆ ನೀವು ನನ್ನ ಅಪ್ಪ ಅಮ್ಮ.
ಅಣ್ಣ, ಒಂದ್ಸಲ ಅಣ್ಣ, ಒಂದ್ಸಲ ಹೇಳಿ.
ಹಾ, ಆಕ್ಷನ್.
ಒಡ್ಡಲ್ಲಿ ಇಟ್ಕೊಂಡಿದ್ದವ್ರಿಗೂ ಮೋಸ, ಒಡ ಹುಟ್ಟಿದವ್ರಿಗೂ ಮೋಸ.
ಮೋಸ ಮೋಸ ಮೋಸ
ಮೋಸ ಮೋಸ ಮೋಸ.
ಅನ್ಕೋತಾ ಇದ್ದೆ, ಯಾಕಪ್ಪ ದೇವರಿಗೆ, ದೇವರೇ ನನ್ನ ಮಗನಿಗೆ ಇಷ್ಟು ದೊಡ್ಡ ಮೋಸ ಮಾಡ್ಬಿಟ್ಟೆ ಅಂತ
ಅನ್ಕೋತಾ ಇದ್ದೆ ನಾನು. ಅಯ್ಯೋ ದೇವ್ರೇ, ಯಾಕಪ್ಪ ನನ್ನ ಮಗನ್ಗೆ ಇಂಥ ಇನ್ ತಡ್ಕೊಳಕ್ ಸಾಧ್ಯನೇ ಇಲ್ಲ.
ಬನ್ನಿ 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 ಬನ್ನಿ, ಕೋಪದಲ್ಲಿ ಬನ್ನಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಸೂರ್ಯ
ಸೂರ್ಯ
ಫ್ಯಾನ್ ಸೂರ್ಯ ಅಪ್ಪ
ಅಪ್ಪ
ರಂಗ ತಗೊಂಬಾರ ಅದನ್ನ.
ತಗೊಂಬಾರೋ ಅದನ್ನ.
ಫ್ಯಾನ್ ಔಟ್, ರೂಮ್ ಒಳಗಡೆ ಹೋದೆ. ಮನೋಜ ರೋಹಿಣಿ ಶಾಕ್ ಏನ
ಬೇಡಪ್ಪ ರೋಹಿಣಿ ರೋಹಿಣಿ ರೋಹಿಣಿ.
ನಂಗೆ ನಡ್ಕೊಂಡು ಇನ್ನೊಂದು ಎರಡು ಹೆಜ್ಜೆ ಈ ಕಡೆ ಬನ್ನಿ ಮ್ಯಾಟ್ ಕಡೆಗೆ. ಸೂರ್ಯ ಒಳಗೋಗು, ಕಾರ್ನರ್ ಇರು. ಅಣ್ಣ ಮ್ಯಾಟ್ ಮುಂದಕ್ಕೆ ಬನ್ನಿ ಅಂತ ರೈಟ್ ಹೋಗ್ತೇವೆ, ಮುಂದಕ್ಕೆ ಬನ್ನಿ, ಇಲ್ಲ ಬನ್ನಿ ಬನ್ನಿ. ಕೋಪ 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 ಹಂಗೆ ಬಾ ರವಿ ಶ್ರುತಿ. ಆಮೇಲೆ ಆ ಕ್ಯಾಮ್ರಾ ಅಂತ ಮುಂದೆ ಬಾ, ಈ ಕಡೆ.
ಹೇಳಿ ನಂಗೆ.
ಅದು ಮೂವತ್ತನೇ ನೀವು ಬನ್ನಿ.
ಸಾರಿ ಸಾರಿ.
ಮೇಡಮ್ ಅಡಿ ಅಡಿ ಕಿಟಿ ಮೇಡಮ್ ರೆಡಿ ಕ್ಯಾಮ್ರಾ. ಅಮ್ಮ ಅಮ್ಮ ಹೊಡಿ ಮೇಡಮ್ಮ ರೆಡಿ. ಇವ ಇಲ್ಲಿ ನಾಚಿಗೆ ವಿಷ ಹಾಕಿರುತ್ತೆ ಮತ್ತೆ. Ready camera reaction.
ಅಮ್ಮ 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 ಹೊಡಿಬೇಡಮ್ಮ, ಅಮ್ಮ ಪ್ಲೀಸ್ ಅಮ್ಮ ಹೊಡಿಬೇಡಮ್ಮ.
ಅಮ್ಮ ನನ್ನ ತಪ್ಪು ಯಾವುದೂ ಇಲ್ಲ, ನಾನು ಹೇಳ್ದೆ ಮನೆಯವರಿಗೆ ದುಡ್ಡು ಕೊಟ್ಬಿಡೋಣ ಅಂತ.
ಅಮ್ಮ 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 ಪ್ಲೀಸ್ ಅಮ್ಮ ಹೊಡಿಬೇಡಮ್ಮ. ಅಮ್ಮ ಅಮ್ಮ ನನ್ನ ಇದ್ರಲ್ಲಿ ಯಾವ ತಪ್ಪು ಇಲ್ಲಮ್ಮ. ನಾನು ಹೇಳ್ದೆ ಮನೆಯವ್ರಿಗೆ ದುಡ್ಡು ಕೊಟ್ಬಿಡೋಣ ಅಂತ.
ರೋಹಿಣಿನೇ ಮಾಡಿದ್ದು, ಅವಳ ಬೇಕಾದ್ರೆ ಹೊಡಿಯಮ್ಮ.
ರೋಹಿಣಿನೇ ಮಾಡಿದ್ದು ಎಲ್ಲ ಅವಳದೇ ತಪ್ಪು, ಬೇಕಾದ್ರೆ ಅವಳು ಹೊಡಿಯಮ್ಮ.
ಶಾಕ್ ಕಡಿ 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 ಸ್ಟೇ ಮಾಡಿ ಇಟ್ಕೊಳ್ಳಿ ಫಸ್ಟ್.
Okay okay sorry.
Ready, ಇವನ್ನೆಲ್ಲ ಕೆಂಪು ಮೇಡಮ್. ಬೇರೆಯವ್ರಿಗೆಲ್ಲ ರಿಯಾಕ್ಷನ್. ಶಾಕ್ ರೋಹಿಣಿ ಕಿಡಿ ರೋಹಿಣಿ ಟ್ರಾಲಿ ರೋಹಿಣಿ shock
Madam ಹಂಗೆ ಸ್ವಲ್ಪ ಹತ್ರ ಹೋಗಿ.
shock heavy shock heavy shock heavy shock. Shanti ನಮ್ಮ ಅಲ್ಲೇ ಮಲ್ಲ ಮನೋಜ ಸತ್ಯಮ್ಮ ಹೇಳ್ತೀನಮ್ಮ, ಇದ್ರಲ್ಲಿ ನಾನು ಯಾವ ತಪ್ಪು ಮಾಡಿಲ್ಲ.
ಅಮ್ಮ ಸತ್ಯ ಮಾಡಿ ಹೇಳ್ತಾ ಇದ್ದೀನಮ್ಮ, ಇದ್ರಲ್ಲಿ ನಾನು ಯಾವ ತಪ್ಪು ಮಾಡಿಲ್ಲಮ್ಮ.
ಅವನು ಎಬ್ಸಿದ್ರಿ, ತೆಗೆದು ನೀವಿರೋ ಜಾಗಕ್ಕೆ ಅವನ್ನ ತಳೆದ್ರಿ.
ಅಮ್ಮ ಅಮ್ಮ ಬೇಡಮ್ಮ, ಅಮ್ಮ ಅಮ್ಮ.
ಬೆಲ್ಟ್ ಇಟ್ಕೊಂಡು ಹೋಗಿ ಅವ್ರ ಮುಂದೆ ನಿಂತ್ರಿ ಮೇಡಮ್. ಮನೋಜ್, ಮನೋಜ್ ಏನ್ ಮಾತಾಡ್ತಿದ್ರಿ ನೀವು? ನಾನು ರಿಯಾಕ್ಷನ್.
ಮನೋಜ್, ಮನೋಜ್, ಏನ್ ಮಾತಾಡಿದ್ರಿ ನೀವು? ನಾನು
ಏನೇ ಏನೇ ಮಾಡಿದ್ದೆ ನಾನು ನಿನಗೆ? ಏನೇ ಮಾಡಿದ್ದೆ ನಾನು ನಿನಗೆ?
ಅದೇ ಅದೇ ಬೆಲ್ಟು ಆ ಕಡೆ ಇಟ್ಬಿಟ್ಟು ಮಾತಾಡಿ ಅತ್ತೆ, ಹೇಳ್ತೀನಿ.
ಅವಳು ಕೈ ಹಿಡ್ಕೊಂಡು ಕರೆಕ್ಟಾಗಿ ತಂದು ಇಲ್ಲಿ ನಿಲ್ಸ್ಕೊಂಡು ಕ್ಯಾಮ್ರಾ ಫೇವರ್ ಆಗಿ ನಿಲ್ಸ್ಕೊತೀರಿ. ಇದು ಹಿಂಗೆ, ಇನ್ನು ಸ್ವಲ್ಪ ರೈಟ್ ಬನ್ನಿ ಮೇಡಮ್. ನೀವು ಕಳಸ ಬಿಡಿ, ಫೇವರ್ ಆಗಿ ನಿಂತ್ಕೊಳ್ಳಿ.
ಅದೇ ಅದು ಅದು ನಾನು
ಇನ್ನೂ ಏನೇ ಸಮಜಾಯಿಷಿ ಕೊಡ್ತೀಯ?
ಶಾಂತಿ, ಬೇಡ ಶಾಂತಿ, ಬೇಡ ಶಾಂತಿ, ಹೆಣ್ಮಕ್ಳ ಮೇಲೆ ಕೈ ಮಾಡಬೇಡ.
ಬೇಡ, ನೀವ್ ಸುಮ್ಮನಿದ್ ಬಿಡಿ, ನೀವ್ ಸುಮ್ಮನಿದ್ ಬಿಡ್ರಿ,
ನನ್ನ ಮಾತು ಕೇಳು, ಬೇಡ, ಹೆಣ್ಮಕ್ಳು ಕೈ ಮಾಡಬಾರ್ದು ಶಾಂತಿ,
ಅಷ್ಟೇ. ರಿಪೀಟ್ ರಿಪೀಟ್, ತುಂಬಾ ಜಾಸ್ತಿ ಆಗೋಯ್ತು.
ಬೇಡ ಬೇಡ ಶಾಂತಿ, ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು, ಬೇಡ.
ನೀವ್ ಸುಮ್ಮನಿದ್ ಬಿಡಿ.
ಬಂದ್ರೆ ಮುಂದಕ್ಕೆ. ಮಹಿಷನ ಎಣ್ಣೆ, ಮಹಿಷಾಸುರ ಮರ್ದಿನ ಹೆಣ್ಣೆ.
ಮಹಿಷಿನು ಹೆಣ್ಣೆ, ಮಹಿಷಾಸುರ ವರ್ಧಿನಿನು ಹೆಣ್ಣೆ.
ಮಾಡ್ತೀನಿ.
ಮರ್ದಿನಿ, ರೆಡಿ, ಒನ್ ಮೋರ್, ಮರ್ದಿನಿ.
ಆಕ್ಷನ್.
ಮಹಿಷಿನು ಹೆಣ್ಣೆ, ಮಹಿಷಾಸುರ ಮರ್ದಿನಿನು ಹೆಣ್ಣೆ.
ಹೆಣ್ಣಿನ ಮೇಲೆ ಕೈ ಮಾಡಬಾರ್ದು, ಹೆಣ್ಣಿಗೆ ಶೋಷಣೆ ಕೊಡಬಾರ್ದು ಅನ್ನೋದು ಪ್ರಪಂಚ ಹೇಳುತ್ತೆ. ಹೆಣ್ಣಿಗೆ ಶೋಷಣೆ ಕೊಡಬಾರ್ದು ಅನ್ನೋದನ್ನ ಪ್ರಪಂಚ ಹೇಳುತ್ತೆ. ಯಾಕೆ ನೀವೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದೀರಿ? ಆಕ್ಷನ್.
ಹೆಣ್ಣಿನ ಮೇಲೆ ಕೈ ಮಾಡಬಾರ್ದು, ಹೆಣ್ಣಿನ ಮೇಲೆ ಶೋಷಣೆ ಮಾಡಬಾರ್ದು ಅಂತ ಪ್ರಪಂಚ ಹೇಳುತ್ತೆ.
ಹೆಣ್ಣಿನ ಮೇಲೆ ಕೈ ಮಾಡಬಾರ್ದು, ಹೆಣ್ಣಿಗೆ ಶೋಷಣೆ.
ಹೆಣ್ಣಿನ ಮೇಲೆ ಕೈ ಮಾಡಬಾರ್ದು,
ಇಂಥ ಹೆಣ್ಣು ಈಗ ಹೆಣ್ಣಾಗಿ ಉಳ್ಕೊಂಡಿಲ್ಲ.
ಆದ್ರೆ ಇಂಥ ಹೆಣ್ಣು ಇನ್ ಹೆಣ್ಣಾಗಿ ಉಳ್ಕೊಳ್ಳಿಲ್ಲ, ಇನ್ನ ಹೆಣ್ಣಾಗಿ ಉಳ್ಕೊಳ್ಳಿಲ್ಲ.
ರಿಪೀಟ್.
ಮಾರಿ ಮಾರಿ ಆಗಿದ್ದಾಳೆ.
ಹೆಜ್ಜೆ ಹೆಜ್ಜೆಗೂ ಮೋಸ, ಹೆಜ್ಜೆ ಹೆಜ್ಜೆಗೂ ಮೋಸ ಮಾಡಿ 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 ನಮ್ಮ ವಿಶ್ವಾಸನ ಹಾಳು ಮಾಡೋ ಕಾಯಿಲೆ.
ಹೆಜ್ಜೆ ಹೆಜ್ಜೆಗೂ ನಮಗ್ ಮೋಸ ಮಾಡಿ ಮಾಡಿ ಏಮಾರ್ಸೋ ಕಾಯಿಲೆ.
ರಿಪೀಟ್ ರಿಪೀಟ್.
ಮಾರಿ ಮಾರಿ ಆಗಿದ್ದಾಳೆ,
ಮನತನ ಕೆಮ್ಮಾರಿ ಆಗಿದ್ದಾಳೆ.
ಮನೆತನಕ್ಕೆ ಹೆಮ್ಮಾರಿ ಆಗಿದ್ದಾಳೆ.
ಹೆಜ್ಜೆ ಹೆಜ್ಜೆಗೂ ಮೋಸ ಮಾಡಿ ನಮ್ಮ ವಿಶ್ವಾಸನ ಹಾಳು ಮಾಡೋ.
ಹೋಗ್ಲೆ
ಅದೇ.
ಸತ್ಯ, ಹೋಗ್ಲೆ.
ಶಾಂತಿ,
ಅತ್ತೆ!
ಯಾಕೆ ಈ ಸತ್ಯ ಹೇಳಿಲ್ಲ? ಏನಕ್ಕೆ ಹೇಳಿಲ್ಲ? ಬೊಗಳೆ ಮತ್ತೆ ಹೊಡೆಯಕ್ಕೆ ಶುರು ಮಾಡ್ತೀರಿ. 2ನಲ್ಲಿ ಇರ್ಲಿ. ಆಕ್ಷನ್.
ಯಾಕೆ ಯಾಕೆ ಈ ಸತ್ಯ ಹೇಳಿಲ್ಲ?
ಅಲ್ಲ, ಬೊಗಳು ಅಂತ ಹೇಳ್ತಾ ಅಲ್ವಾ, ಇಲ್ಲಿಂದ ಓಡೋಗಿ ಆ ಸೋಫಾದಲ್ಲಿ ಹೊಡಿತೀರ ಮೇಡಮ್. ರಿಯಾಕ್ಷನ್.
ರೆಡಿ.
ನೀವು ಸೊಸೆ ಪಕ್ಕಕ್ಕೆ ಬಂದ್ಬಿಡ್ತೀರ ಅಣ್ಣ. ರಿಯಾಕ್ಷನ್.
ಬೊಗಳೆ ಬೊಗಳೆ ಅಂದೆ, ಬೊಗಳೆ.
ಬನ್ನಿ ಬನ್ನಿ ಬನ್ನಿ, ಇಲ್ಲಿಂದ ವಾಪಸ್ ಹೋಗೋದು ಬನ್ನಿ. ಹೊಡಿತಾ ಇದೀರಿ, ಸೀಟ್ ಹೊಡಿತಾ ಇದೀರಿ ಕೆಳಗಡೆ ಸೋಫಾಗೆ.
ಓ ಇಲ್ಲ, ಅವಳು ಬೊಮ್ಮಿಗೆ ಒಂದು ಬಿತ್ತು ಸರ್ ಪಾಪ. ರೆಡಿ.
ಅಲ್ಲ, ಅದು ಥಿಂಕ್ ಮಾಡ್ಬೇಕು ನೀವು ಆದಷ್ಟು.
ಅಮೃತ ಮೇಡಮ್ ಹಿಂದೆ ಆಂಟಿನಾ ಕಾಣ್ತಾ ಇದೆ.
ಹಾ, ಓಕೆ.
ಎಲ್ಲಾರು ಆರ್ಟಿಫಿಷಿಯಲ್ ನಕ್ಬಿಡ್ತಾರೆ ಜನ.
ಇರ್ಲಿ, ಬರ್ಲಿ ಬರ್ಲಿ.
ಆ ಕೈಯಲ್ಲಿ ಬೆಲ್ಟ್ ಇರ್ಬೇಕು ಅವ್ರ ಕೈಲಿ. ಅದೊಂದು ಮಾತು, ಲಾಸ್ಟ್ ಒಂದು ಮಾತು ಸಿಂಕ್ ಮಾಡಿ ಮೇಡಮ್. ಇಬ್ರು ಫೇವರ್ ಆಗ್ಬೇಕು.
ಅಯ್ಯೋ, ಚೆನ್ನಾಗಿ ಸಿಗ್ತಾ.
ರೋಹಿಣಿ ಮೇಡಮ್, ಅಮೃತ ಮೇಡಮ್, ಈ ಕ್ಯಾಮ್ರಾ ಸ್ಟ್ರೈಟ್ ಕ್ಯಾಮ್ರಾ ಫೇವರ್ ಆಗಿ. ಅದಕ್ಕೆ ನಾನು ನಿಲ್ಲಿಸಿದ್ದು ರೆಡಿ. ನನಗೆ ಇವರು ಈ ಕ್ಯಾಮ್ರಾ ಸೇರ್ಕೊತಾರೆ. ರಿಯಾಕ್ಷನ್
ಬೊಗಳೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ರಿಯಾಕ್ಷನ್. ಬಿಡಪ್. ಸ್ವಲ್ಪ ಹಂಗೆ ಆ ಬೆಲ್ಟ್ ನ ಮುಂದಕ್ಕೆ ಎಳ್ಕೊಂಡು ಫೇವರ್ ಆಗಿ ಮೇಡಮ್ ಕ್ಯಾಮ್ರಾ, ಕಿಟ್ಟಿ ಕ್ಯಾಮ್ರಾಗೆ. ಅಮೃತ ಮೇಡಮ್, ಅದು ಕಿಟ್ಟಿ ಕ್ಯಾಮ್ರಾ ಮೂವ್. ಎಲ್ಲಾದ್ರೂ ರಿಯಾಕ್ಷನ್ಗಳು, ಕೋಪ, ಎಲ್ಲಾದ್ರೂ ರಿಯಾಕ್ಷನ್ಗಳು ಹೋಗಿ. ಮನೋಜ್ ಹಂಗೆಲ್ಲ ಬೇಡ, ನಿಂತ್ಬಿಡು ಬ್ಲಾಂಕ್ ಆಗಿ. ರಿಯಾಕ್ಷನ್. ರೋಹಿಣಿ ಕ್ಯಾಮ್ರಾಗೆ ಫೇವರ್ ಆಗಿ ಮೇಡಮ್. ಏನ್ ಹೇಳ್ಬೇಕು ಹೇಳಿ?
ಹೇಳ್ಬೇಕು ಅತ್ತೆ ನಾನು? ಏನ್ ಹೇಳ್ಬೇಕು ಹೇಳಿ?
ಇನ್ನು ಸ್ವಲ್ಪ ಫೇವರ್ ಆಗಿ ಮೇಡಮ್ ಮಾಡಿ. ಎಲ್ಲರೂ ಮನೋಜ್ ವೇಸ್ಟು, ಇವನ್ ಕೈಲಿ ಏನು ಆಗಲ್ಲ, ಪಾರ್ಕ್ ಅಲ್ಲಿ ಗೋರಿಲ್ಲ ಮಲಗೋದಕ್ಕಿಂತ ಜಾಸ್ತಿ ಮಲಗ್ತಾನೆ,
ಎಲ್ರು ಮನೋಜ್ ವೇಸ್ಟು, ಇವ್ನ್ ಯಾವ್ದಕ್ಕೂ ಒಂದು ಪ್ರಯೋಜನ ಇಲ್ಲ, ಪಾರ್ಕಲ್ಲಿ ಗೋರಿ ಮೇಲೆ ಮಲ್ಕೊಂಡಾಗ ಮಲ್ಕೋತಾನೆ,
ನಾಯಿ ತರ ಅಲೆತಾನೆ, ಹಂದಿ ತರ ತಿಂತಾನೆ. ನನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಏನು ಮಾಡಕ್ಕಾಗಿ ನಿಂತಿದ್ದಲ್ಲ ನಾನು.
ನಾಯಿ ತರ ಅಲಿತಾನೆ, ಹಂದಿ ತರ ತಿಂತಾನೆ ಅಂತ, ನಾಯಿ ತರ ಅಲಿತಾನೆ, ಹಂದಿ ತರ ತಿಂತಾನೆ ಅನ್ನೋದನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ದಲ್ಲ ನಾನು.
ಆ ನನ್ನ ಪರಿಸ್ಥಿತಿ ನಾನು ನಿಮ್ಗೆ ಹೇಗೆ ಹೇಳಿ?
ನನ್ನ ಪರಿಸ್ಥಿತಿನ ನಿಮಗೆ ಹೇಗೆ ಹೇಳಿ?
ಫೀಲ್ ಮನೋಜ. ಅಯ್ಯೋ, ನನ್ನ ಮೇಲೆ ಹಾಕೊಡ್ತಾಳೆ ಇವಳು. ಫೀಲ್ ಶಾಂತಿ. ರಾಂಗ್.